ಇಷ್ಟೊಂದು ಸಮಯವನ್ನ ನಾವು ಈ ದಿನ ಮುಳಬಾಗಿಲಲ್ಲಿ ಮಾನ್ಯ ಗೌರವಾನ್ವಿತ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾರಾಯಣಸ್ವಾಮಣ್ಣವರು ಮತ್ತು ಇನ್ನೊಬ್ಬರು ನಮ್ಮ ಪ್ರಮುಖರು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶ್ರೀ ನಮ್ಮ ಸುಬ್ರಹ್ಮಣ್ಯ ಸರ್ ಅವರು ಮತ್ತು ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿರ್ತಕ್ಕಂಥ ಅಪ್ಪಾಜಿಗೌಡರು, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ರಘುನಾಥ ರೆಡ್ಡಿ ಅವರು ಮತ್ತು ಜಿಲ್ಲಾ ಖಜಾಂಚಿಗಳಾಗಿರ್ತಕ್ಕಂಥ ವೆಂಕಟರಮಣಪ್ಪ ಅವರು ಮತ್ತು ನಮ್ಮ
ಚಿದಾನಂದ ಸರ್, ಅಭಿಯಾನ ಪ್ರಮುಖ.
ಅಭಿಯಾನ ಪ್ರಮುಖ
ಚಿದಾನಂದ ಚಿದಾನಂದ ಸರ್.
ಚಿದಾನಂದ
ಚಿದಾನಂದ.
ಚಿದಾನಂದರು ಮತ್ತು ವಿಶೇಷವಾಗಿ ಅನೇಕ ಹಿರಿಯರು ನಮ್ಮ ಮುನಿರಾಮಯ್ಯ ಗೌಡರು, ಆ ಅರಳಿ ಶ್ರೀನಿವಾಸ್ ಗೌಡರು ಮತ್ತೆ ನಮ್ಮ ಸು- ಸುಬ್ರಹ್ಮಣ್ಯಣ್ಣವರು ಮತ್ತೆ ಮೋಹನ್ ಮತ್ತು ಹೇಳ್ತಾ ಹೋದ್ರೆ ನಮ್ಮ ಕಾರ್ಯದರ್ಶಿಗಳು ನಮ್ಮ ಶ್ರೀನಾಥ್, ವಿಶೇಷ ಸಂತೋಷ್ ಒಳ್ಳೆ ಅಭಿಪ್ರಾಯ ಹೇಳಿದ್ದಾರೆ. ಎಲ್ಲರೂ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಎಲ್ಲಾ ವಿಷಯಗಳನ್ನ ಸುದೀರ್ಘವಾಗಿ ಚರ್ಚೆ ಮಾಡಿ ಎಲ್ಲ ಅಭಿಪ್ರಾಯಗಳು ಒಟ್ಟಾಭಿಪ್ರಾಯ ಟೋಟಲ್ ಆಗಿದ್ರೆ ಮುಳಬಾಗಿಲು ತಾಲೂಕಲ್ಲಿ ಭಾರತೀಯ ಕಿಸಾನ್ ಸಂಘ ಸಂಘಟನೆ ಇಡೀ ಮಾದರಿಯಾಗಿ, ಇಡೀ ರಾಜ್ಯದಲ್ಲಿ ಮಾದರಿಯಾಗಿ ಹೊರಬರುವಂತ ಒಂದು ವಾತಾವರಣ ನಿರ್ಮಾಣ ಆಗಲಿದೆ ಭವಿಷ್ಯತ್ತಿನಲ್ಲಿ ಅನ್ನೋದನ್ನ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಮುಖಂಡರೆಲ್ಲರೂ ಕೂಡ ಚರ್ಚೆ ಮಾಡೋ ಮುಖಾಂತರ ಒಂದು ಆಶಾಭಾವನೆ ಮೂಡಿ ಬಂದಿದೆ. ನಿಜವಾಗ್ಲೂ ಕೂಡ ಇಂತಹ ಸಂದರ್ಭದಲ್ಲಿ ಶ್ರೀಯುತ ನಮ್ಮ ಅ- ಜಿಲ್ಲಾ ತಾಲೂಕು ಅಧ್ಯಕ್ಷರು ಏನು ಕಚೇರಿ ಏನು ನಮ್ಮ ಭಾರತೀಯ ಕಿಸಾನ್ ಸಂಘದ ಕಚೇರಿಗೆ ವೈಶಾಖ ಬ್ಯಾಂಕ್ ಹತ್ರ ಇರ್ತಕ್ಕಂಥ ಎರಡು ರೂಮ್ಗಳನ್ನ ಏನಿದುವರು ಕೂಡ ಅದು ನನ್ನ ಆಧೀನದಲ್ಲಿತ್ತು. ನಾನಿವತ್ತು ಅದನ್ನ ಭಾರತೀಯ ಕಿಸಾನ್ ಸಂಘದ ತಾಲೂಕು ಕಚೇರಿಯಾಗಿ ಮಾರ್ಪಡಿಸ್ತಾ ಇದ್ದೀನಿ, ಅದಕ್ಕೆ ಸಂಪೂರ್ಣವಾಗಿ ನಿಮ್ಮ ಸಹಕಾರ ಕೊಡ್ತಾ ಇದ್ದೀನಿ ಅಂತ ನಮ್ಮ ರಘುನಾಥ್ ರೆಡ್ಡಿ ಅವರು ಸಂದರ್ಭದಲ್ಲಿ ಹೇಳಿದ್ದಾರೆ. ವಿಶೇಷವಾಗಿ ನಾವೆಲ್ಲರೂ ಬಂದು ಅನೇಕ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಏನು ಮುಂದಿನ ದಿನಗಳಲ್ಲಿ ತುರ್ತಾಗಿ ಒಂದು ಸಭೆ ಕರೀಬೇಕು. ಇನ್ನ ಏನು ಬಿಟ್ಟೋಗಿರ್ತಕ್ಕಂಥ ಒಂದು ಎರಡು ಪಂಚಾಯತ್ಗಳನ್ನ ಹೋಗಿ ಗುರುತಿಸಿ ಅಲ್ಲಿರ್ತಕ್ಕಂಥ ಸದಸ್ಯತ್ವ ಅಭಿಯಾನವನ್ನ ನಿಗದಿತ ಕಾಲಾವಧಿಯೊಳಗೆ ಮುಗಿಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದೀವಿ. ಇಷ್ಟೆಲ್ಲ ಚರ್ಚೆ ಮಾಡಿದಂತ ವೇದಿಕೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಭಾರತೀಯ ಕಿಸಾನ್ ಸಂಘದ ತಾಲೂಕು ಮಟ್ಟ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದ ಎಲ್ಲ ಪದಾಧಿಕಾರಿಗಳೆಲ್ಲರೂ ಕೂಡ ಈ ಸುಸಂದರ್ಭದಲ್ಲಿ ಅಪಾರವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಇಷ್ಟರೊಳಗೆ ಮುಗಿಸ್ತಾ ಇದ್ವಿ. ಜೈ ಭಾರತ್ ಮಾತೆ, ಜೈ ಬಲೋ ಭಾರತ್ ಮಾತಾ ಕಿ, ಭಾರತೀಯ ಕಿಸಾನ್ ಸಂಘಕ್ಕೆ, ಗೋ ಮಾತೆಗೆ, ಗೋ ಮಾತೆಗೆ ಜೈ, ಬಲರಾಮ್ ಕಿ ಜೈ, ಬಲೋ ಭಾರತ್ ಮಾತಾ ಕಿ.